ಎರಡು ತಿಂಗಳ ಹಿಂದೆ ಸೋನಿಯಾ ಮರ್ಡರ್ ಆಗಿತ್ತು. ಇವಾಗಂತೂ ಕರ್ನಾಟಕದಲ್ಲಿ ಸಿಕ್ಕಾಪಟ್ಟೆ ಸೋನಿಯಾ ಮರ್ಡರ್ ಕೇಸು ವೈರಲ್ ಆಗ್ತಾ ಇದೆ. ಆ ಸೋನಿಯಾ ಯಾರು, ಆಕೆನ ಮರ್ಡರ್ ಮಾಡಿರೋದು ಯಾರು ಅನ್ನೋದನ್ನ ಇವತ್ತು ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೋನಿಯಾ ಹತ್ತೊಂಬತ್ತು ವರ್ಷದ ಹುಡುಗಿ. ಇನ್ಸ್ಟಾಗ್ರಾಮ್ ಅಲ್ಲಿ ಸಣ್ಣ ಪುಟ್ಟ ರೀಲ್ಸ್ ಮಾಡ್ತಾ ಇದ್ಲು. ಸೆವೆನ್ ತೌಸಂಡ್ ಸಮಥಿಂಗ್ ಏನೋ ಫಾಲೋವರ್ಸ್ ಕೂಡ ಇತ್ತು. ಆಕೆಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಒಂದು ಮೆಸೇಜ್ ಬರುತ್ತೆ ಸಂಜು ಎಂಬ ಯುವಕನಿಂದ. ಆ ಯುವಕ ಡೈಲಿ ಮೆಸೇಜ್ ಮಾಡ್ತಾ ಮಾಡ್ತಾ ಮೆಸೇಜ್ ಅಂತೂ ಪ್ರೀತಿಗೆ ತಿರುಗುತ್ತೆ. ನ್ಯೂ ಜನರೇಷನ್ ಪ್ರೀತಿಯನ್ನ ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆನೇ ಇಲ್ಲ. First day hi to bye ಇಂದ ಸ್ಟಾರ್ಟ್ ಆಗಿ ನೆಕ್ಸ್ಟ್ ಡೇ ಡೈರೆಕ್ಟ್ ಮೀಟ್ ಆಗುತ್ತೆ. So next week within a month ಅಲ್ಲೇ ಮದುವೆ ಆಗುವ ನಂತರ ಏನೆಲ್ಲ ನಡಿಬೇಕಾಗಿರುತ್ತೋ ಅದೆಲ್ಲ ಮದುವೆ ಮುಂಚೆನೆ ಮುಗಿದು ಹೋಗಿರುತ್ತೆ. ಇದೇ ರೀತಿಲಿ ಸೋನಿಯಾ ವಿಷಯ ಕೂಡ, Sonia and Sanju love story ಕೂಡ ಹಾಗೆ. ಸೋನಿಯಾ ಪ್ರೆಗ್ನೆಂಟ್ ಕೂಡ ಆಗ್ತಾಳೆ. ಆಕೆ ಪ್ರೆಗ್ನೆಂಟ್ ಆಗಿರೋ ವಿಷಯ ಸಂಜು ಜೊತೆ ಹೇಳ್ತಾನೆ. ಸಂಜು ಮದುವೆ ಇಂಟ್ರೆಸ್ಟ್ ಇರೋದಿಲ್ಲ. ಒಂದು ವಿಷಯದಲ್ಲೇ ಸಂಜು ಮತ್ತು ಸೋನಿಯಾಗೆ ಸ್ವಲ್ಪ ಮಾತುಕತೆ ನಡೆಯುತ್ತೆ. ಆದ್ರೆ ಬೆಳಗ್ಗೆ ಐದು ಗಂಟೆಗೆ ಸೋನಿಯಾ ಮನೆ ಬಿಟ್ಟು ಸಂಜು ಜೊತೆ ಹೋಗ್ತಾರೆ. ಸಂಜು ಮತ್ತು ಆತನ ಗೆಳೆಯರು ಸೋನಿಯಾನ ಹರಿಯಾಣಕ್ಕೆ ಕರ್ಕೊಂಡೋಗಿ ಅಲ್ಲಿ ರೇಪ್ ಮಾಡಿ ಮರ್ಡರ್ ಮಾಡ್ತಾರೆ. ತನ್ನ ತಂದೆ ತಾಯಿಗಿಂತ ಚೆನ್ನಾಗಿ ತನ್ನ ಗಂಡನೇ ನೋಡ್ತಾನೆ ಅಂತ ಭಾವಿಸಿ ಆಕೆ ಅವನನ್ನ ನಂಬಿಕೊಂಡು ಬಂದಾಗ ಪ್ರೀತಿಯಲ್ಲಿ ಮೋಸ ಮಾಡಿದ ಮೋಸಗಾರ. ಇವಾಗ ಸಿಕ್ಕಾಪಟ್ಟೆ ಕರ್ನಾಟಕದಲ್ಲಿ ಈ ಸುದ್ದಿ ಯಾಕೆ ವೈರಲ್ ಆಗ್ತಾ ಇದೆ ಅಂದ್ರೆ, ಸೋನಿಯಾ ಮರ್ಡರ್ ನಂತರ ಸಂಜುನ ಬಗ್ಗೆ ಜಾಸ್ತಿಯಾಗಿ ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಆದ್ರೆ ಸಂಜು ಆತನ ಹೆಸರನ್ನು ಕೂಡ ನಿಜ ಹೇಳಿರ್ಲಿಲ್ಲ. ಆತನ ಹೆಸರು ಸಲೀಂ ಆಗಿತ್ತು. Instagram, Facebook, social media love ಅನ್ನ ನಂಬುವವರಂತೂ ಈ ಸೋನಿಯಾಲೇ ಎಕ್ಸಾಂಪಲ್.